ಜನರಲ್ಲಿ ಮಡುಗಟ್ಟಿದ್ದಂತಹ ಭಯ, ಆತಂಕ, ಅನುಮಾನ ಎಲ್ಲವೂ ಕೂಡ ಕಟ್ಟೆ ಒಡೆಯುತ್ತಾ ಬಂತು. ಮಧ್ಯದಲ್ಲಿದ್ದಂತಹ ಒಂದು ಭಯದ ಶೈತ್ಯ ಕರಗ್ತಾ ಬಂದಿದ್ದರಿಂದ ಬಹಳಷ್ಟು ಜನ ಮುಂದೆ ಬಂದು ತಾವು ಕೇಳಿದ್ದಂಥದ್ದನ್ನು, ನೋಡಿದಂಥದ್ದನ್ನು ಅವರು ದಾಖಲಿಸ್ತಾ ಬಂದರು. ಅವರವ್ರದೇ ರೀತಿಯಲ್ಲಿ ದಾಖಲಿಸ್ತಾ ಬಂದಿದ್ದಾರೆ. ಒಡನಾಡಿಯಲ್ಲೂ ಕೂಡ 2 ವರ್ಷಗಳ ಹಿಂದೆ ಪ್ರತ್ಯಕ್ಷವಾಗಿ ನೋಡಿದಂತಹ ಸಾಕ್ಷಿ ಅವತ್ತು ಕೂಡ ಬಂದಿತ್ತು. ಆದರೆ ನಾವು ಪ್ರತಿ ಸಂದರ್ಭದಲ್ಲೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ಎಡವದೆ ಕಾನೂನಾತ್ಮಕವಾಗಿ, ನೈತಿಕವಾಗಿ ಒಂದು ಪ್ರಕರಣವನ್ನು ನೋಡ್ತಾ, ಸಮಚಿತ್ತದಲ್ಲಿ ನೋಡ್ತಾ ಬಂದಿದ್ದರಿಂದ 2 ವರ್ಷಗಳ ಹಿಂದೆ ಬಂದಂಥ ಪ್ರಕರಣವನ್ನೂ ಕೂಡ ನಾವು ಅವತ್ತು ಜನ ಕಾನೂನಿನ ಮುಂದೆ ತರಲಿಕ್ಕೆ ಇಷ್ಟಪಡಲಿಲ್ಲ. ಯಾಕೆ ಅಂತಂದರೆ ಅವತ್ತಿನ ಸಂದರ್ಭದಲ್ಲಿ ಕಾನೂನಿನ ಪ್ರಕ್ರಿಯೆಯೇ ಇರಲಿಲ್ಲ. ಇವಾಗ ಎಸ್ಐಟಿ ಅನ್ನುವಂತಹ, ಅಂದರೆ ವಿಶೇಷ ತನಿಖಾ ತಂಡ ಇವತ್ತು ನಮ್ಮ ಘನ ಸರ್ಕಾರದಿಂದಲೇ ರಚಿಸಲ್ಪಟ್ಟಿರೋದ್ರಿಂದ ಯಾರಾದರೂ ನೋಡಿದ್ದನ್ನು, ಕೇಳಿದ್ದನ್ನು, ಹೇಳಿದ್ದನ್ನು ಬಂದು ದಾಖಲಿಸ್ಕೊಳ್ಳಿ, ಸಾಕ್ಷಿಗಳು ಮುಂದೆ ಬರಬೇಕು ಅಂತ ಸರ್ಕಾರವೇ ಹೇಳ್ತಾ ಇರೋದ್ರಿಂದ ಈಗ ನಾವು ಸಹಾಯವಾಣಿ, ಎಸ್ಐಟಿ ಸಹಾಯವಾಣಿಯವರನ್ನು ಅಪ್ರೋಚ್ ಮಾಡಿ ಈ ಒಂದು ಸಾಕ್ಷಿಯನ್ನು ಅವರಿಗೆ ಇಂಟ್ರೊಡ್ಯೂಸ್ ಮಾಡಿದ್ದೇವೆ.